ಸಿಎಂ ಕ್ಯಾಬಿನೆಟ್ನಲ್ಲಿ ಮತ್ತೊಮ್ಮೆ ಸಚಿವರು ಈಗ ಒಂದಿಷ್ಟು ಫೈಟನ್ನು ಮಾಡ್ತಾ ಇದ್ದಾರೆ. ಸಿಎಂ ಕ್ಯಾಬಿನೆಟ್ನಲ್ಲಿ ಮತ್ತೊಮ್ಮೆ ಸಚಿವರ ನಡುವೆನೇ ಒಂದಿಷ್ಟು ಫೈಟ್ ಇದು. D C M D K Shivakumar versus Parameshwar, K N Rajanna ಜೊತೆಗೆ ಸಚಿವರು ಹಾಗೂ D C M D K Shi ನಡುವೆ ಒಂದಿಷ್ಟು ವಾಟರ್ ವಾರ್ ನಡೀತಾ ಇದೆ. Water war Hemavathi link canal ಯೋಜನೆ ವಿಚಾರದಲ್ಲಿ ಸಾಕಷ್ಟು ಫೈಟ್ ಆಗ್ತಾ ಇದೆ. ಹೇಗಾದರೂ ಮಾಡಿ ಬೆಂಗಳೂರಿಗೆ ತರಲೇಬೇಕು ಹೇಮಾವತಿ ಕೆನಾಲ್ ನೀರು ಅಂತ ಡಿ ಕೆ she ಪಟ್ಟು. ಯೋಜನೆ ಮೂಲಕ ತವರು ಜಿಲ್ಲೆಗೆ ನೀರು ಹರಿಸಲಿಕ್ಕೆ ಡಿ ಕೆ she plan ಮಾಡ್ತಾ ಇದ್ದಾರೆ. ತುಮಕೂರಿನ ಕೈ ನಾಯಕರ ವಿರೋಧದ ಮಧ್ಯೆ ಡಿ ಕೆ she ನಿರ್ಧಾರ ಮಾಡಿದ್ದಾರೆ. ಸಿಎಂ ಕ್ಯಾಬಿನೆಟ್ನಲ್ಲಿ ಮತ್ತೊಮ್ಮೆ ಸಚಿವರುಗಳ ನಡುವೆನೆ, ಅಂದರೆ ಸ್ವಪಕ್ಷದ ಸಚಿವರುಗಳೇ ಈಗ ಡಿ ಸಿ ಎಂ ವಿರುದ್ಧ ತಿರುಗಿ ಬಿದ್ದಿದ್ದಾರೆ. D K Shivakumar versus Parameshwar, K N Rajanna. Parameshwar, K N Rajanna ಇಬ್ಬರು ಕೂಡ ತುಮಕೂರು ಜಿಲ್ಲೆಯವರೇ. ಅದ್ರ ಜೊತೆಗೆ ಬಿಜೆಪಿಯ ಸಾಕಷ್ಟು ಲೀಡರ್ಗಳು ಕೂಡ ವಿರೋಧ ವ್ಯಕ್ತಪಡಿಸ್ತಾ ಇದ್ದಾರೆ. ಹೇಮಾವತಿ ಲಿಂಕ್ ಕೆನಾಲ್ ಯೋಜನೆ ವಿಚಾರದಲ್ಲಿ ಸಾಕಷ್ಟು ಫೈಟ್ ಆಗ್ತಾ ಇದೆ. ಯಾಕಂದ್ರೆ ಈ ಹೇಮಾವತಿ ಲಿಂಕ್ ವಾಟರ್ ಏನಿದೆಯಲ್ಲ, ಇದು ತುಮಕೂರನ್ನ ಹಾದು ಮಾಗಡಿ, ಅದ್ರ ಜೊತೆಗೆ ರಾಮನಗರದ ಬೇರೆ ಬೇರೆ ಭಾಗಗಳಿಗೆ, ಚಿಕ್ಕಬಳ್ಳಾಪುರಿಗೆ ನೀರನ್ನು ಕೊಡಬೇಕು ಅನ್ನುವಂತಹ ಒಂದು ದೊಡ್ಡ ಕನಸನ್ನು ಡಿ ಕೆ ಶಿವಕುಮಾರ್ ಇಟ್ಕೊಂಡಿದ್ದಾರೆ. ಆದರೆ ಈ ನೀರನ್ನು ತುಮಕೂರು ಬಿಟ್ಟು ಮುಂದಕ್ಕೆ ಹೋಗೋದೇ ಇಲ್ಲ ಅಂತ ಆ ಭಾಗದ ಲೀಡರ್ಗಳು ಬಹಳ ಮುಖ್ಯವಾಗಿ ನೋಡಿ, ಅಲ್ಲಿ ಸುರೇಶ್ ಗೌಡರು ನೇತೃತ್ವದಲ್ಲಿ ಸಾಕಷ್ಟು ಹೋರಾಟಗಳು ಈ ಹಿಂದೆ ಕೂಡ ನಡೆದಿತ್ತು. ರೈತರು ಕೂಡ ಹೋರಾಟಗಳನ್ನು ಮಾಡಿದ್ರು, ವಿವಿಧ ಸಂಘಟನೆಯವರು ಕೂಡ ಹೋರಾಟವನ್ನು ಮಾಡಿದ್ರು. ಯಾವುದೇ ಕಾರಣಕ್ಕೂ ನಾವು ನೀರನ್ನು ಕೊಡಲ್ಲ ಅಂತ. ಆಮೇಲೆ ಈ ಪ್ರತಿಭಟನೆ ಮಾಡಬಾರ್ದಂತ ನಿನ್ನೆ ಕೂಡ ಒನ್ ಫಾರ್ಟಿ ಫೋರ್ ಸೆಕ್ಷನ್ ಕೂಡ ಜಾರಿಯಾಗಿತ್ತು. ಆಗ ಆ ಒನ್ ಫಾರ್ಟಿ ಫೋರ್ ಸೆಕ್ಷನ್ ಜಾರಿ ಆದರೂ ಕೂಡ ಅಲ್ಲೆಲ್ಲ ಕೆಲವೊಂದು ಕಡೆ ಟೈರ್ ಎಲ್ಲ ಸುಟ್ಟು ಒಂದಿಷ್ಟು ಆಕ್ರೋಶಗಳನ್ನು ವ್ಯಕ್ತಪಡಿಸಿದರು. ಆಮೇಲೆ ಇಲ್ಲಿ ಪರಮೇಶ್ವರ್ ಅವರಿಗೂ ಕೂಡ ಒಂಥರ ಬಿಸಿ ತುಪ್ಪ, ಈ ಕಡೆ ನುಂಗಂಗೂ ಇಲ್ಲ ಉಗುಳಂಗೂ ಇಲ್ಲ. ಯಾಕಂದರೆ ಪರಮೇಶ್ವರ್ ಕೂಡ ತುಮಕೂರಿನವರೇ, ತುಮಕೂರು ಜಿಲ್ಲೆ ಕೊರಟಗೆರೆ ಭಾಗದವರು. ಈ ಕಡೆ ಸರ್ಕಾರದ ಪರವಾಗೂ ಮಾತಾಡಂಗಿಲ್ಲ, ಆ ಭಾಗದ ಜನರ ವಿರುದ್ಧನೂ ಕೂಡ ಕಟ್ಕೊಳಕ್ಕಾಗ್ತಾ ಇಲ್ಲ. ಅಂಥ ಪರಿಸ್ಥಿತಿಯಲ್ಲಿ ಪರಮೇಶ್ವರ್ ಇದ್ದಾರೆ, ಜೊತೆಗೆ ಕೆ ಎನ್ ರಾಜಣ್ಣ ಕೂಡ. ಇನ್ನು ಹೇಮಾವತಿ ನದಿ ನೀರು ಮಾಗಡಿಗೆ ಹರಿಸಲಿಕ್ಕೆ ಯೋಜನೆ, ಇದು ಡಿ ಕೆ ಶಿವಕುಮಾರ್ ಅವರ ಒಂದು ದೊಡ್ಡ ಕನಸು. ಇದು ಲಿಂಕ್ ಕೆನಾಲ್ ಯೋಜನೆಯಿಂದ ತುಮಕೂರಿಗೆ ಹೊಡೆತ, ಇದು ತುಮಕೂರಿನ ಸ್ಥಳೀಯ ಲೀಡರ್ಗಳ ಆರೋಪ. ಮಧುಗಿರಿ, ಶಿರಾ ತಾಲೂಕುಗಳಲ್ಲಿ ನೀರಿನ ಕೊರತೆ ಆಗುವ ಸಾಧ್ಯತೆ, ಮದಲೂರು ಸೇರಿದಂತೆ ಪ್ರಮುಖ ಕೆರೆಗಳಿಗೆ ನೀರಿನ ಕೊರತೆ ಆಗುತ್ತೆ ಅಂತ ಇನ್ನು ತುಮಕೂರು ಭಾಗದ ಅನೇಕ ಲೀಡರ್ಗಳು ಆರೋಪವನ್ನ ಮಾಡ್ತಾ ಇದ್ದಾರೆ. ಹೀಗಾಗಿ ಲಿಂಕ್ ಕೆನಾಲ್ ಯೋಜನೆಗೆ ಈಗ ತೀವ್ರ ವಿರೋಧ ವ್ಯಕ್ತವಾಗ್ತಾ ಇದೆ. ಡಿ ಕೆ she ವಿರುದ್ಧ ತುಮಕೂರು ಭಾಗದ ಜನಪ್ರತಿನಿಧಿಗಳು ಕಿಡಿಕಾರ್ತಾ ಇದ್ದಾರೆ. ಲಿಂಕ್ ಕೆನಾಲ್ ಯೋಜನೆ ವಿರೋಧಿಸಿ ರೈತರು ಕೂಡ ಹೋರಾಟ ಮಾಡ್ತಾ ಇದ್ದಾರೆ, ವಿವಿಧ ಸಂಘಟನೆಯವರು ಹೋರಾಟ ಮಾಡ್ತಾ ಇದ್ದಾರೆ. ಹೇಮಾವತಿ ನದಿ ನೀರು ಮಾಗಡಿಗೆ ಹರಿಸಲಿಕ್ಕೆ ನಾವು ಬಿಡಲ್ಲ ಅಂತ ಒಂದು ಕಡೆ ಸ್ಥಳೀಯ ಲೀಡರ್ಗಳು, ತುಮಕೂರಿನ ಸ್ಥಳೀಯ ಲೀಡರ್ಗಳು ಈಗ ಸಾಕಷ್ಟು ಹೋರಾಟಗಳನ್ನು ಈ ಹಿಂದೆ ಕೂಡ ಮಾಡಿದ್ರು. ಅಲ್ಲಿ B J P, J D S ಸೇರಿದಂತೆ ಹೋರಾಟಗಳನ್ನ ಮಾಡಿದ್ರು. ಅದ್ರ ಜೊತೆಗೆ ನೋಡಿ ಆ ಸ್ವಾಮೀಜಿಗಳು ಕೂಡ ಸೇರ್ಕೊಂಡಿದ್ದಾರೆ, ಬಸ್ಸನ್ನು ನಿಲ್ಲಿಸಿ ಯಾವುದೇ ಕಾರಣಕ್ಕೂ ಸ್ಟ್ರೈಕ್ ಮಾಡ್ತಾ ಇದೀವಿ ನಾವು ಬಿಡಲ್ಲ ಅಂತ.
ಎಸ್, ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸನ್ನು ನಮ್ಮ ಪೊಲಿಟಿಕಲ್ ರಿಪೋರ್ಟರ್ ಹನುಮಂತು ದುರ್ಗದ್ ಕೊಡ್ತಾ ಹೋಗ್ತಾರೆ. ಹನುಮಂತು, ಬಹಳ ದೊಡ್ಡ ಕನಸನ್ನ ಇಟ್ಕೊಂಡಿದ್ದಾರೆ, ಹೇಮಾವತಿ ಲಿಂಕ್ ನೀರನ್ನ ತುಮಕೂರು ಮುಖೇನವಾಗಿ ಮಾಗಡಿಗೆ ಹರಿಸ್ಬೇಕಂತ ಡಿ ಕೆ ಶಿವಕುಮಾರ್. ಅದ್ರ ಜೊತೆಗೆ ಆ ಭಾಗದ ಸ್ಥಳೀಯ ಲೀಡರ್ಗಳು ಈಗ ವಿರೋಧವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಈ ವಿರೋಧದ ನಡುವೆನೂ ಕೂಡ ಲಿಂಕ್ ನೀರನ್ನ ಮಾಗಡಿಗೆ ಹರಿಸ್ತಾರ ಡಿ ಕೆ she ಹೇಗೆ ಅಂತ ಹನುಮಂತು?
ಸಚಿನ್, ಹೇಮಾವತಿ ಲಿಂಕ್ ಕೆನಲ್ ಇದು ನೀರಿನ ವಿಚಾರ ಈಗ ಸಿಎಂ ಸಿದ್ದರಾಮಯ್ಯವರ ಸಚಿವ ಸಂಪುಟದ ಒಳಗಡೆನೆ ಒಂದಷ್ಟು ಮುನಿಸನ್ನ ತರಿಸಿದೆ. ಪ್ರಮುಖವಾಗಿ ಇಲ್ಲಿ ಹಾಸನದ ಹೇಮಾವತಿ ನದಿ ನೀರಿನ ಗೊರೂರು ಜಲಾಶಯದಿಂದ ತುಮಕೂರು ಲಿಂಕ್ ಕೆನಾಲ್ ಮೂಲಕ ತುಮಕೂರಿನ ಭಾಗದಿಂದ ಕುಣಿಗಲ್ಲು ಕುಣಿಗಲ್ನಿಂದ ಮಾಗಡಿಗೆ ನೀರು ಹರಿಸಲಾಗುತ್ತೆ ಅನ್ನುವಂತ ಆರೋಪ, ಒಂದಷ್ಟು ಬೇಸರ ಸ್ಥಳೀಯ ಮುಖಂಡರು ಅಂದ್ರೆ ತುಮಕೂರು ಭಾಗದ ಮುಖಂಡರು ಒಂದು ಒಂದು ಆಕ್ರೋಶವನ್ನ ಹೊರಹಾಕ್ತಾ ಇರುವಂತದ್ದು. ಇದೇ ಕಾರಣಕ್ಕೆ ಕಳೆದ ಎರಡು ಮೂರು ತಿಂಗಳ ಹಿಂದೆ ಈ ವಿಚಾರವನ್ನ ಕ್ಯಾಬಿನೆಟ್ ಅಲ್ಲಿ ಪ್ರಸ್ತಾಪ ಆದಂತ ಸಂದರ್ಭದಲ್ಲೂ ಕೂಡ ಇದರ ಪರ ವಿರೋಧದ ಚರ್ಚೆಗಳು ಜೋರಾಗಿ ನಡೀತು. ಅದಾಗಿಯೂ ಕೂಡ ಆ ಕುಣಿಗಲ್ ಶಾಸಕ ರಂಗನಾಥ್ ಅವರು D C M D K Shivakumar ಮೂಲಕ ಒಂದಷ್ಟು ಒತ್ತಡ ಹಾಕಿಸುವುದರ ಜೊತೆ ಜೊತೆಗೆ ಮಾಗಡಿ ತಾಲೂಕಿಗೂ ನೀರು ಹರಿದ್ರೆ ರಾಮನಗರ ಜಿಲ್ಲೆಗೂ ಕೂಡ ನೀರು ಕೊಟ್ಟಂತ ಆಗತ್ತೆ ಅನ್ನುವಂತ ಒಂದಷ್ಟು ಆ ಪ್ರಯತ್ನಗಳು ಜೋರಾಗಿ ನಡೀತು. ಆ ಕಾರಣಕ್ಕಾಗಿನೇ ಆ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಹಾಗೂ ಕೆ ಎನ್ ರಾಜಣ್ಣ ಸೇರಿದಂತೆ ಪ್ರಮುಖ ನಾಯಕರೆಲ್ಲರೂ ಕೂಡ ಇದಕ್ಕೆ ವಿರೋಧ ವ್ಯಕ್ತಪಡಿಸಿದ್ರು. ಆದ್ರೆ ಅಲ್ಲಿರುವಂತಹ ಪ್ರಶ್ನೆ ಏನಂತಂದ ಹೇಳಿದ್ರೆ, ಕುಣಿಗಲ್ಲು ಮೊದಲಿಂದನೂ ಕೂಡ ಈ ಹೋರಾಟ ಕುಣಿಗಲ್ ಭಾಗದ ಜನರಿಗೆ ನೀರು ಹರಿಸೋದ್ರಿಂದ ಅದು ನಮ್ಮ ಹಕ್ಕು, ನಾವು ನಮ್ಮ ಹಕ್ಕನ್ನ ಪಡಿತಾ ಇದ್ದೇವೆ ಅನ್ನೋಂಥ ವಾದವನ್ನ ಕುಣಿಗಲ್ ಶಾಸಕ ರಂಗನಾಥ್ ಅವರು ಮಾಡ್ತಾ ಇರುವಂತದ್ದು. ಆದ್ರೆ ಆ ಭಾಗಕ್ಕೆ ನೇರವಾಗಿ ಕೆನಾಲ್ ಲಿಂಕ್ ಕೆನಾಲ್ ಎಕ್ಸ್ಪ್ರೆಸ್ ಮೂಲಕ ಏನಾದ್ರು ನೀರು ಹೋದ್ರೆ ತುಮಕೂರು ಸೇರಿದಂತೆ ಗುಬ್ಬಿ ಸೇರಿದಂತೆ ಈ ಭಾಗದ ತುಮಕೂರು ಜಿಲ್ಲೆಯ ಬೇರೆ ಬೇರೆ ಪ್ರದೇಶಗಳಿದ್ದಾವೆ, ಅಲ್ಲಿ ನೀರಿನ ಸಮಸ್ಯೆಗಳ ಆಗತ್ತೆ ಅನ್ನುವಂಥ ವಾದವನ್ನ ಈಗ ಅಲ್ಲಿ ಸ್ಥಳೀಯ ನಾಯಕರು ಹೇಳ್ತಾ ಇದ್ದಾರೆ. ಆದ್ರೆ ಪರ ವಿರೋಧದ ನಡುವೆನೂ ಕೂಡ D C M D K Shivakumar ಸದ್ಯದ ಮರ ನಿನ್ನೇನು ಹೋರಾಟ ಆಯ್ತು, ಆ ಹೋರಾಟದ ಹಿನ್ನೆಲೆಯಲ್ಲಿ ತಾತ್ಕಾಲಿಕವಾಗಿ ತಡೆ ಹಿಡಿಯಬಹುದು. ಆದ್ರೆ ಲಿಂಕ್ ಕೆನಾಲ್ ವಿಚಾರದ ಎಕ್ಸ್ಪ್ರೆಸ್ ಇಂದ ಕುಣಿಗಲ್ ತಾಲೂಕಿಂದ ಅಲ್ಲಿಂದ ಮಾಗಡಿಗೆ ಏನು ಹೋಗುತ್ತೆ, ಮೇಲ್ನೋಟಕ್ಕೆ ಮಾಗಡಿಗೆ ನೀರು ಹರಿಯೋದಿಲ್ಲ ಅನ್ನೋಂಥ ವಾದವನ್ನ ಇಟ್ಟರು ಕೂಡ ಕುಣಿಗಲ್ಗೆ ಮಾತ್ರ ಅನ್ನೋಂಥದ್ದು ಇದ್ದಾಗ್ಲೂ ಕೂಡ ಅದರ ಪರ ವಿರೋಧದ ಚರ್ಚೆ ಮತ್ತೆ ರಾಜಕೀಯ ತಿರುವು ಕೂಡ ಪಡಿತಾ ಇರೋದ್ರಿಂದ ಮತ್ತಷ್ಟು ಕುತೂಹಲಕಾರಿ ಬೆಳವಣಿಗೆಗಳ ಆಗುವಂತ ಸಾಧ್ಯತೆಗಳಿದಾವೆ ಸಚಿನ್.
ಧನ್ಯವಾದ ಹನುಮಂತು ತಮ್ಮೆಲ್ಲ ಡೀಟೇಲ್ಸ್ಗಾಗಿ.